ಗಳಿಗೆ ವಂದಿಸ್ತಾ ಸ್ವಾಗತ. ಮತ್ತು ನಿನ್ನೆ ಕೋಲಾರ ಪತ್ರಿಕಾ ಭವನದಲ್ಲಿ ಕೆಲವರು ಸ್ವಯಂ ಘೋಷಿತ ಸಂಘಟನೆಗಳನ್ನ ಕಟ್ಕೊಂಡಿರ್ತಕ್ಕಂಥ ಹೂವಳ್ಳಿ ಪ್ರಕಾಶ್ ಇರ್ಬೋದು,
ಕೆಲವರು ಅದು ಓನ್ಲಿ ಪ್ರಕಾಶ್ ಅವ್ರ ಟೀಮ್.
ದಲಿತ್ ನಾರಾಯಣ ಸ್ವಾಮಿ, ಚಿಕ್ಕನಾರಾಯಣಪ್ಪ, ಹುಣಸ್ನಲ್ಲಿ ವೆಂಕಟೇಶು, ಇವರೆಲ್ಲರೂ ಕೆಲವರೆಲ್ಲ ಕೊತ್ತೂರು ಮಂಜುನಾಥ್ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದರು. ಜಾತಿ ಪ್ರಮಾಣ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದರು. ಜಾತಿ ಪ್ರಮಾಣ ಪತ್ರ ಅದು ಮುಗಿದ ಅಧ್ಯಾಯ, ಅದು ಅದಕ್ಕೇನು ಪ್ರ ಇದಿಲ್ಲ. ಅದು ಪದೇ ಪದೇ ಅವರು ಪ್ರಸ್ತಾಪ ಮಾಡ್ತಾನೇ ಇರ್ತಾರೆ. ಏನು ಅಂದರೆ ಬ್ಲ್ಯಾಕ್ ಮೇಲ್. ಈ ಬ್ಲ್ಯಾಕ್ ಮೇಲ್ ತಂತ್ರವನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಇದೆಲ್ಲ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ ಅಂತ ನನ್ನ ಭಾವನೆ. ಈಗ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ ಅದು. ಆ ಪ ಪ್ರಮಾಣ ಪತ್ರ ವಿಚಾರದ ಬಗ್ಗೆ ಮುಳಬಾಗಲ್ ತಾಲೂಕಿನ ದಲಿತ ಮುಖಂಡರುಗಳಿದ್ದಾರೆ, ಎಲ್ಲ ಆ ಜನಾಂಗದವ್ರು ಇದ್ದಾರೆ. ಅದರ ಬಗ್ಗೆ ಮಾತಾಡೋದಕ್ಕೆ ಇನ್ನೊಂದು ಇನ್ನೊಂದು ಅದಕ್ಕೆ ಸಂಬಂಧಪಟ್ಟಿದ್ದ ಮುಳಬಾಗಲ್ ತಾಲೂಕಿಗೆ ಆ ಮುಲ ಆ ಸಂಬಂಧಪಟ್ಟಂಥ ವಿಷಯಕ್ಕೆ ಅವ್ರಿಗೂ ಸಂಬಂಧ ಇಲ್ಲ. ಅವ್ರದ್ದೇನಾದರೂ ಇದ್ದರೆ ಕೋಲಾರದಲ್ಲಿ ಯಾವುದೋ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಇನ್ನೊಂದು ಇನ್ನೊಂದು ಅದ್ರ ಬಗ್ಗೆ ಮಾತಾಡಲಿ, ಇದು ಮಾಡಲಿ. ಬಟ್ಟು ಜಾತಿ ಪ್ರಮಾಣ ಪತ್ರ ವಿಚಾರದ ಬಂದಾಗ ನಮ್ಮ ತಾಲೂಕುದು ಸಮಸ್ಯೆ ಅದು, ಅದು ಕ್ಲಿಯರ್ ಆಗಿದೆ, ಅದು ಮುಗ್ದ ಅಧ್ಯಾಯ, ಅದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಈ ಒಂದು ವಿಚಾರದಲ್ಲಿ ಪದೇ ಪದೇ ಅದನ್ನು ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ. ಇದು ಅದು ಅವರಿಗೆ ಶೋಭಿತ ತರೋದು ವಿಷಯ ಅಲ್ಲ. ಅದಕ್ಕೋಸ್ಕರ ದಯವಿಟ್ಟು ಇನ್ನು ಮುಂದೆ ಆ ಪ್ರಸ್ತಾಪವನ್ನು ಈ ಅವರು ಮಾಡಿದರೆ ಅವ್ರ ಮೇಲೆ ನಾವಂತೂ ಒಂದು ಒಂದು ಇದನ್ನು ಮಾಡಬೇಕಾಗ್ತದೆ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗ್ತದೆ ಅಂತೇಳ್ಬಿಟ್ಟು ನಮ್ಮ ಒಂದು ಅನಿಸಿಕೆ. ಈಗ ಹೇಳ್ಬೇಕಂದ್ರೆ ಕೊತ್ತೂರು ಮಂಜುನಾಥ್ ಅವರು ಒಂದು ಅವಧಿಯಲ್ಲಿ ಇಲ್ಲಿ ಮುಳಬಾಗಿಲು ತಾಲೂಕು ಶಾಸಕರಾಗಿದ್ದರು. ಗೊತ್ತೋ ಗೊತ್ತಿಲ್ಲದೆ ಆಗ್ಬಿಟ್ಟಿದ್ರು, ಆಗಿದ್ದರು. ಆದರೂ ಕೂಡ ಅವರ ಅವಧಿಯಲ್ಲಿ ಎಲ್ಲ ಸಮಾಜದವ್ರಿಗೂ ಎಲ್ಲ ಸಮಾಜದವ್ರಿಗೂ ಭಾಳ ಆರ್ಥಿಕವಾಗಿ ಸಹಾಯ ಆಗಿದೆ ಆಗಿದೆ. ಅದನ್ನು ಬೇರೆ ಕಂಪೇರ್ ಮಾಡಿದ್ರೆ ಬೇರೆ ನಮ್ಮ ಎಸ್ ಸಿ ಎಮ್ ಎಲ್ ಎಗಳಿರ್ಬೋದು, ಮಿನಿಸ್ಟ್ರುಗಳಿರ್ಬೋದು, ಹದಿನೈದು ವರ್ಷ, ಮೂವತ್ತೈದು ವರ್ಷ, ಐವತ್ತು ವರ್ಷ ಆಗಿರ್ತಕ್ಕಂಥ ನಮ್ಮ ಜನಾಂಗದವರು ಅಷ್ಟಕ್ಕಷ್ಟೇ ನಮ್ಮ ಜನಾಂಗಕ್ಕೆ ಸಹಾಯ ಮಾಡಿರೋದು ನಾನು ನಮಗೆ ಗೊತ್ತು. ಆದರೂ ಕೂಡ ಇವರು ಭಾಳಷ್ಟು ಒಬ್ಬ ಹಿಂದ ಕಟ್ಟ ಕಡೆಯ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮಂಜುನಾಥ್. ಯಾಕಂದರೆ ಅಂದರೆ ಅವ್ರ ಜನಾಂಗ, ಅವ್ರ ಸಮಾಜ ಭಾಳ ಕಟ್ಟ ಕಡೆಯ ಜನಾಂಗ. ಇವತ್ತು ಕೂಡ ಭಾಳ ಬಡತನದಲ್ಲಿದ್ದಾರೆ ಅವ್ರ ಜನಾಂಗನ ಹೇಳ್ಬೇಕಂದ್ರೆ. ಇವತ್ತು ಕೂಡ ಭಿಕ್ಷೆ ಪಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂಥ ಒಂದು ಜನಾಂಗದಲ್ಲಿ ಏನೋ ಒಂದು ಅವಕಾಶ ಸಿಕ್ತು, ಆಯಿತು, ಮಾಡಿದ್ದಾರೆ. ಆದರೆ ಅವರು ಯಾವುದೇ ರೀತಿ ಅವರು ದುರುಪಯೋಗ ಮಾಡಿಕೊಂಡಿಲ್ಲ ಅವರ ಆ ಅಧಿಕಾರ.
ಅವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡೇ ಇಲ್ಲ. ಸಾಧ್ಯವಾದಷ್ಟು ರೈತರಿಗಾಗ್ಬೋದು, ಬಡವ್ರಿಗಾಗ್ಬೋದು, ವಿದ್ಯಾರ್ಥಿಗಳಿಗಾಗ್ಬೋದು, ಬ ಬಡ ಮಕ್ಕಳಿಗಾಗ್ಬೋದು, ಅಂಗವಿಕಲರಾಗ್ಬೋದು, ಎಲ್ಲರಿಗೂ ಕೂಡ ಆತನ ಕೈಲಾದಷ್ಟು ಸಹಾಯ ಮಾಡಿದ್ದೇನೆ. ಅಂಥ ವಿಚಾರದಲ್ಲಿ ಈಗ ಪದೇ ಪದೇ ಇವ್ರು ಮಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಷ್ಟೆ.
ಈಗ ಜಾತಿ ಪ್ರಮಾಣ ಪತ್ರ ಆದೇಶ ಆಗಿದೆ ಅಂತ ನೀವೇ ಹೇಳ್ತಾ ಇದ್ದೀರಾ, ಮುಗಿದ ಅಧ್ಯಾಯ ಅಂತ ನೀವೇ ಹೇಳ್ತಾ ಇದ್ದೀರಾ.
ಹ್ಞೂ ಹಾಂ, ಅದು ಮುಗ್ದೋಗಿದೆ ಅಲ್ಲ, ಕೋರ್ಟ್ನಲ್ಲಿ ಮುಗ್ದೋಗಿದೆ.
ಏನಾಗಿದೆ ಆದೇಶ ಅಂತ
ಅದು ಏನಾಗಿದೆ ಅಂದರೆ ಕ ಸರ್ಕಾರ ಯಾವುದೋ ಒಂದು ಕ ಕ್ರಮ ತಗೋಬೇಕು ಅಂತ ಇದೆ, ಅದು ಸರ್ಕಾರ ತಗೊಳ್ತದೆ, ಇವ್ರಿಗೇನು ಸಂಬಂಧ ಇದೆ?
ಅವರು ಅದನ್ನೇ ಕೇಳ್ತಾ ಇರೋದಲ್ವ, ಬೇರೆ ಏನು ಕೇಳ್ತಾ ಇಲ್ಲಲ್ಲ ಅವರು, ಬೇರೆ ಏನು ಕೇಳ್ತಾ ಇಲ್ಲ.
ಅಯ್ಯ, ಅವ್ರೇನು ಆ ಸಬ್ಜೆಕ್ಟ್ ಏನು ಮಾತಾಡಿಲ್ಲ, ಅವರು ಆ ಸಬ್ಜೆಕ್ಟ್ ಮಾತಾಡ್ತಾ ಇಲ್ಲ.
ಅವ್ರೇನ್ ಹೇಳ್ತಾರೆ ಅಂದ್ರೆ, ಅಲ್ಲ, ವಿಡಿಯೋದಲ್ಲಿ ನಾವು ನೋಡಿದ್ರಿ ಅದನ್ನ, ಅವ್ರೇನ್ ಹೇಳ್ತಾರೆ ಅಂದ್ರೆ ಅವ್ರ ಸಮಾಜ ಸೇವಕರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಅದ್ರ ಬಗ್ಗೆ ನಾವು ಚಕಾರ ಎತ್ತಲ್ಲ, ಮಾತನಾಡಲ್ಲ, ನಾವೇನಾದ್ರೂ ಜಾತಿ ಪ್ರಮಾಣ ಪತ್ರದಲ್ಲಿ ಈ ತರ ಆದೇಶ ಆಗಿದೆ ಕೋರ್ಟ್, ಆದ್ರೆ ಸರ್ಕಾರ ಕ್ರಮ ಕೈಗೊಳ್ಳಿ ಅಂತ ಕೇಳ್ತದೆ.
ಹ್ಞೂ,
ಅದು ನ್ಯಾಯನ ಅನ್ಯಾಯ?
ಇಲ್ಲ, ಆ ಸಬ್ಜೆಕ್ಟ್ ಮಾತಾಡಿಲ್ಲ, ಅದು ಕ್ರಮ ಕೈಗೊಂಡಿಲ್ಲ ಅಂತ ಬಟ್ ಹೇಳ್ತಾ ಇಲ್ಲ.
ಇಲ್ಲ, ಅದೇ ಹೇಳ್ತಿದ್ದೀವಿ. ಇಲ್ಲ ಇಲ್ಲ ಪ್ರಶ್ನೆ ಪ್ರಶ್ನೆ ಅದಕ್ಕೆ ಅದಕ್ಕೆ ನಾನು ಉತ್ತರ ಕೊಡ್ಬೇಕು.
ಬಟ್ ವೇದಿಕೆ ಮೇಲೆ ಹೋಗಬಾರ್ದು ಅಂತ ಅವ್ರು ಒಂದು ನಿಮಿಷ, ಒಂದೇ ಒಂದು ನಿಮಿಷ, ವೇದಿಕೆಗೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರಲ್ಲ, ವೇದಿಕೆಗೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಏನಾದರೂ ತಡೆಯಾಜ್ಞೆ ಇದೆಯಾ? ಕೋರ್ಟ್ನಿಂದ ತಡೆಯಾಜ್ಞೆ ಇದ್ರೆ ಹೇಳಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಪ್ರಶ್ನೆ. ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತದೆ. ಇವರು ಇದು ಒಂದು ಸಲ ಅಲ್ಲ, ಪದೇ ಪದೇ ಅದೇ ಸಲ ಅದೇ ರಾಗನೇ ಅವ್ರದ್ದೆಲ್ಲ. ಅದಕ್ಕೋಸ್ಕರ ದಯವಿಟ್ಟು.
ಎಲ್ರಿಗೂ ನಮಸ್ಕಾರ ಪತ್ರಕರ್ತರಿಗೆ. ಇವತ್ತು ನಮ್ಮ ಸುದ್ದಿಗೋಷ್ಠಿ ಏನಂದರೆ, ಒಬ್ಬ ರೋಲ್ ಕಾಲ್ ವ್ಯಕ್ತಿ ಅಂತ ಹೇಳ್ಬೋದು, ಹೂವಳ್ಳಿ ಪ್ರಕಾಶ್ ಇದ್ದ ನೋಡು, ಅವನು ದಲಿತ ನಾಯಕನಲ್ಲ, ಹೋರಾಟಗಾರ ಅಲ್ಲ. ಅವನು ಸಂಘ ಕಟ್ಕೊಂಡಿರೋದು ಹೊಟ್ಟೆ ಪಾಡಿಗೋಸ್ಕರ. ಇನ್ನೇನು ಬಡಬಗ್ಗರಿಗೆ ಸೇವೆ ಮಾಡಬೇಕು, ಅವ್ರಿಗೇನೋ ಒಂದು ಬಡ ಒಂದು ಜಮೀನು ಕೊಡಿಸ್ಬೇಕು, ಸರ್ಕಾರ ಸೌಲಭ್ಯ ಕೊಡಿಸ್ಬೇಕಂತಲ್ಲ, ಅವನು ಹೊಟ್ಟೆ ಪಾಡಿಗೋಸ್ಕರ ಅವನು ಸಂಘ ಕಟ್ಕೊಂಡು ರೋಲ್ ಕಾಲ್ ಮಾಡ್ತಾ ಇದ್ದಾನೆ. ಇವತ್ತು ರೋಲ್ ಕಾಲ್ ಮಾಡಿಕೊಂಡು ಇರೋ ದಲಿತರ ನಾಯಕರಿಗೆಲ್ಲ ಮಾನ ಮರ್ಯಾದೆಲ್ಲ ತೆಗೀತಾ ಇದ್ದಾನೆ. ಈ ಕೊತ್ತೂರು ಮಂಜುನಾಥ್ ಅವರು ಜಾತಿ ಪ್ರಮಾಣ ಪತ್ರ ಕೋರ್ಟಲ್ಲಿದೆ, ಕಾನೂನಿದೆ, ಕಟ್ಲೆ ಇದೆ. ತಪ್ಪು ಮಾಡಿದರೆ ಸರ್ಕಾರ ಅದಕ್ಕೆ ಏನು ಇದು ಮಾಡ್ತದೆ, ಅದು ಇದೆ, ಕಾನೂನಿದೆ, ಕಟ್ಲೆ ಇದೆ, ಅದಕ್ಕೆ ಯಾರು ಅಡ್ಡಿ ಇಲ್ಲ. ಅಂಬೇಡ್ಕರ್ ಕಾರ್ಯಕ್ರಮ ಬರಬಾರ ಅನ್ನೋದು ಇವನು ಯಾವನು ಇವನು ಯಾವನು ಇವ್ರ ಅಪ್ಪಂದ ಕಾ ಸಂವಿಧಾನ? ಸರ್ವಧರ್ಮಗಳ ನಾಯಕ ಯಾರು? ಅಂಬೇಡ್ಕರ್ ಅವರು. ಎಲ್ಲ ಜನಾಂಗ ಬಂದು ಹೂನಾರ ಹಾಕ್ಬೋದು, ಅದ್ ನಮಸ್ಕಾರ ಆಗ್ಬೋದು, ಅದ್ ಸ್ಮರಿಸ್ಬೋದು. ಇವನು ಯಾವನು ಕಾರ್ಯಕ್ರಮ ಬರಬಾರದಕ್ಕೆ ಇವನು ಯಾವನು? ಇವನಿಂದ ದಲಿತರೇನು ಉದ್ಧಾರ ಆಗಿಲ್ಲ. ಇವತ್ತು ಇವತ್ತು ಕೊತ್ತೂರು ಮಂಜುನಾಥ್ ಅವರು ಇಪ್ಪತ್ತು ವರ್ಷಗಳಿಂದ ದಲಿತರಿಗೆ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇವತ್ತು ಬೆಳೆಸಿದ್ದಾರೆ.
ಯಾರು ಬೆಳೆಸಿಲ್ಲ. ನಮ್ಮ ಜನಾಂಗದವರು ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲ ಆಗಿದ್ದಾರೆ, ಯಾರು ಬೆಳೆಸಿಲ್ಲ. ಇವತ್ತು ಆತನ ಸಂಬಳ ಒಂದು ಲಕ್ಷ ಇಪ್ಪತ್ತು ಏನು ಸಂಬಳ ಬರುತ್ತೆ, ಅದನ್ನ ಕುಷ್ಠರೋಗಗಳಿಗೆ, ಕ್ಯಾನ್ಸರ್ಗಳಿಗೆ ಇವತ್ತು ಆ ಆ ದುಡ್ಡನ್ನು ಬಳಸಿದ್ದಾರೆ. ಅವ್ರು ಐದು ವರ್ಷ ಕೊಟ್ರಲ್ಲ ಸಂಬಳ ವಿಧಾನಸೌಧದಿಂದ, ಸರ್ಕಾರದಿಂದ, ಆ ಸಂಬಳನ ಕೂಡ ಅವ್ರು ತಗೊಂಡಿಲ್ಲ. ಇವತ್ತು ಬಡಬಗ್ಗರಿಗೆ ಹಂಚಿದ್ದಾರೆ. ಇವತ್ತು ಎಲ್ಲ ನಿಮಗೆಲ್ಲ ಗೊತ್ತಿದೆ ಆತನ ಸೇವೆ ಏನು, ಆತನೇನು ಅದರಿಂದ ಅದನ್ನೇನು ಎಮ್ ಎಲ್ ಎಯಿಂದ ಬದುಕಬೇಕು ಅನ್ನೋದಿಲ್ಲ. ಇನ್ನು ಆತನ ಕೈಯಿಂದ ಕೋಟ್ಯಾಂತರ ರೂಪಾಯಿಗಳು ಇವತ್ತು ಬಡಬಗ್ಗರು ದಾನ ಧರ್ಮ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅಷ್ಟೇ, ಕೋಲಾರ್ಗೆ ಹೋಗಿ ಕೂಡ ಇವತ್ತು ಅಷ್ಟೇ ಬಡಬಗ್ಗರು ದಾನ ಧರ್ಮ ಮಾಡ್ತಾ ಇದ್ದಾರೆ. ಅದನ್ನ ಬೇಕಲ್ಲ ಇವರು. ಈಗ ನಾನು ಹೇಳೋದು, ಅನೇಕ ಹೋರಾಟಗಾರರಿದ್ದಾರೆ ಕೋಲಾರಲ್ಲಿ. C M Muniyappa, Vijay Kumar, Chandrashekhar, D P S Muniraju, P V C Krishnappa, ಇನ್ನು ಅನೇಕ ಗಣ್ಯ ವ್ಯಕ್ತಿಗಳಿದ್ದಾರೆ. ಅವ್ರು ಯಾಕೆ ಇದು ಮಾಡಿಲ್ಲ? ಅವ್ರಿಗೆ ಗೊತ್ತು ಕಾನೂನು ಏನು, ಕಟ್ ಕಾನೂನಿದೆ, ಕಟ್ಲಿದ್ದ ತಪ್ಪು ಮಾಡಿದವರು ವಿಶ್ವಾಸ್ತಾರಂತ ಆತನ ಇದ್ದಾರೆ. ಈಗ ನಲ್ಗಂಗಮ್ಮ ದೇವಸ್ಥಾನ ಹತ್ರ ಕರ್ಪೂರ ಎತ್ಕೊಂಡ್ಬರ್ಲಿ, ಡಿಮ್ಯಾಂಡ್ ಇಟ್ಟ ಕಾಸ್ಗೆ ಇದೇ ಕಾ ಕಾರ್ಸಿನ ನನಗೆ ಫೋನ್ ಮಾಡ್ದ, ಕೊತ್ತೂರು ಮಂಜುನಾಥ್ ಹತ್ರ ದುಡ್ಡು ಕೊಡಿಸಿ, ಅದ್ರ ಬಗ್ಗೆ ನಾನು ಚಕಾರ ಎತ್ತಲ್ಲ, ಅದ್ರ ಬಗ್ಗೆ ಏನು ಮಾತಾಡ ಅಂತ ಹೇಳಿದ್ದಾನೆ. ಎಲ್ಲಿ ಬೇಕಾದ್ರೆ ಸತ್ತ ಮಾಡ್ತೀವಿ. ನಾವೇನೋ ಸುಳ್ಳು ಹೇಳಿದ್ರೆ ನಮಗೆ ಕುಷ್ಠರೋಗ, ಕ್ಯಾನ್ಸರ್ ಬ ಎಲ್ಲ ಬರಲಿ. ಅವನೇನೋ ತಪ್ಪು ಹೇಳಿದ್ರೆ ಅವ್ನು ಕುಷ್ಠರೋಗ, ಕ್ಯಾನ್ಸರ್ ರೋಗ, ಹಾರ್ಟ್ ಅಟ್ಯಾಕ್ ಅವ್ನು ಬರ್ಲಿ, ಅವ್ನು ಬರಲಿ. ಈ ಮಾತು ಅವ್ನು ದುಡ್ಡು ಡಿಮ್ಯಾಂಡ್ ಮಾಡಿಲ್ಲ ಅಂತೇಳಿ ಸತ್ತ ಮಾಡಲಿ, ನಾವು ಸತ್ತ ಮಾಡ್ತೀವಿ. ಅವನು ಯಾವತ್ತು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇವಾಗ ಕೊಟ್ಟಿಲ್ಲ ಅನ್ನೋದು ಕಾರಣಕ್ಕೋಸ್ಕರ ಪದೇ ಪದೇ ಕೊತ್ತೂರು ಮಂಜುನಾಥನ ಮೇಲೆ ಎತ್ಕೊಟ್ಟೋದು, ಸ್ಟೇಟ್ಮೆಂಟ್ ಕೊಡೋದು, ಈ ಥರ ಮಾಡ್ತಾ ಇದ್ದಾನೆ. ಇದು ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ವಿ, ಅರ್ಥವಾಯ್ತಾ? ಮಾನ ಮರ್ಯಾದೆಗಿಂದ ಹೋರಾಟ ಮಾಡು. ಒಂದು ಸಂಘ ಕಟ್ಕೊಂಡಿದ್ದೀಯ, ಜನರ ಸೇವೆ ಮಾಡು, ಒಳ್ಳೇದಾಗ. ಅದು ಬಿಟ್ಟು ನೀನು ಕೊತ್ತೂರು ಮಂಜುನಾಥ್ ಏನು ಮಾಡೋಕ್ಕತ್ತ ಆಗತ್ತ ನೀನು? ಆ ನಿನ್ನಿಂದ ಈ ಅನೇಕ ದಲಿತರಿಗೆ ಅವಮಾನ ಆಗತ್ತೆ, ಅನ್ಯಾಯ ಆಗತ್ತೆ. ನಿಜವಾದ ಹೋರಾಟ ಮಾಡ ನೀನು, ಅದಕ್ಕೆಲ್ಲ ಸಹಮತ ಇದೆ. ಇಷ್ಟೇ ಅಲ್ಲಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಕೃಷ್ಣಣ್ಣ, ಒಂದೇ ಒಂದು ಮಾತು.
ಹಾಂ, ಕೇಳು.
ಇವಾಗ ನೀನು ಹೇಳಿದ್ರಿ ಕೋಲಾರದಲ್ಲಿ ಸಿ ಎಂ ಮುನಿಯಪ್ಪನವರು ಇದ್ದಾರೆ, ವಿಜಯ್ ಕುಮಾರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅವ್ರು ಯಾರು ಹೋರಾಟ ಮಾಡ್ತಾ ಇಲ್ಲ, ನೀನ್ ಮಾಡ್ತಾ ಇದೀಯಾ ಅಂತ ಹೇಳಿದ್ರು.
ಎಲ್ಲ ಹ್ಞೂ ಎಲ್ಲ ಅಲ್ಲ, ಅವ್ರಿಗೆ ಗೊತ್ತು. ಹಾಂ,
ಇವಾಗ ಅವ್ರು ಹೋರಾಟ ಮಾಡ್ತಾ ಇದಾರಲ್ಲ, ಈಗ ನಿಷ್ಠಾವಂತ ನಾಯಕರೇ ಅವ್ರ ವಿರುದ್ಧ ಹೋರಾಟ ಮಾಡ್ಬೋದಲ್ಲ, ನೀನ್ ಯಾಕೆ ಪ್ರೆಸ್ ಮೀಟ್ ಈ ತರ ಮಾತಾಡ್ತಾ ಇದೀಯ ಅಂತ ಅವರೇ ಮಾತಾಡ್ತಾರೆ.
ಅವ್ರೇನು ತಪ್ಪು ಮಾಡಿಲ್ಲ, ಅವ್ರೇನು ತಪ್ಪು ಮಾಡಿಲ್ಲ, ಅವ್ರಿಗೆ ಗೊತ್ತು ಕೊತ್ತೂರು ಮಂಜುನಾಥ್ ಅವರು ತಪ್ಪು ಮಾಡಿಲ್ಲ.
ಅಲ್ಲಲ್ಲ, ಅದೇ ನಾನು ಹೇಳ್ತಾ ಅವ್ರ ಪರ ಯಾಕೆ ಅಲ್ಲಿ ಚಕಾರ ಎತ್ತಾ ಇಲ್ಲ ಅವರು? ನೀನ್ ಹೇಳ್ದಂತ ಲೀಡರ್ಸ್ಗಳು
ಯಾರು? ಅಲ್ಲ, ಎಲ್ಲ ನಾಯಕರು ಬುದ್ಧಿವಂತರು, ವಿಚಾರವಂತರು ಅವರು.
ಅವ್ರು ಯಾಕೆ ಎತ್ತಾ ಇಲ್ಲ?
ಅವರು ಬುದ್ಧಿ ಬುದ್ಧಿವಂತರು, ವಿಚಾರವಂತರು. ಇವರಷ್ಟು ಲೋ ಕ್ಲಾಸ್ ಲೋ ಕ್ಲಾಸ್ ಅಲ್ಲ ಅವರು.
ನಾನು ಅದೇ ಹೇಳ್-
ಅವ್ರಿಗೆ ಗೊತ್ತಿದೆ ಕೋರ್ಟಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ನಡೆದಾಗ ಕಾನೂನು ಇದೆ, ಕಟ್ಲೆ ಇದೆ. ಅವ್ರು ಈ ತರ ಬರ್ಬಿಟ್ಟು ಅವ್ರಿಗೂ ಮರ್ಯಾದೆ ಇರೋದು ಗೊತ್ತು ಅವ್ರಿಗೆ, ಅರ್ಥವಾಯ್ತಾ? ಅದೇ ಕಾರಣಕ್ಕೋಸ್ಕರ ಅವರು. ಹಾ.
ಬಂಧುಗಳೇ, ಏನು ಕೋಲಾರ ಹೂವಳ್ಳಿ ಪ್ರಕಾಶ್ ಕೋಲಾರಲ್ಲಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ. ಇದು ಅಗೌರವವಾದ ಪ್ರತಿಕ್ರಿಯೆ. ಯಾಕೆಂತಂದರೆ ಆತನು ಎಮ್ ಎಲ್ ಎ ಆಗಕ್ಕೆ ಮೊದಲಿಂದಾನು ಆದಾಗ್ಲಿಂದನೂ ಆದ್ಮೇಲೆ ಪ್ರತಿಕ್ರಿಯೆ ಮಾಡ್ತಾನೆ ಇದ್ದಾನೆ. ಏನು ಕೊತ್ತೂರು ಮಂಜು ಸರಿ ಇಲ್ಲ, ಕೊತ್ತೂರು ಮಂಜು ಕೋರ್ಟ್ಗೆ ಹೋಗಿದ್ದಾನೆ, ಅದು ಹಂಗಾಗಿದೆ ಹಿಂಗಾಗಿದೆ ಅಂತ ಈಗಾಗಲೇ ನಮ್ಮ ಹಿರಿಯರೆಲ್ಲ ಮಾತಾಡಿದ್ದಾರೆ. ನೋಡಿ, ಒಂದು ಹೇಳ್ತೀನಿ, ಹೂವಳ್ಳಿ ಪ್ರಕಾಶ್ ಅವರೇ ಆ್ಯಂಡ್ ಟೀಮ್ ಅವರೇ, ಏನು ನೀವು ಇದ್ದೀರ ಕೋಲಾರಲ್ಲಿ, ಯಾರು ಸುಮಾರು ಜನ ಹಿರಿಯರಿದ್ದಾರೆ, ಅವ್ರು ಯಾರು ಮಾತಾಡ್ತಾ ಚಕಾರ್ತಾ ಇರ್ತಾ ಇಲ್ಲ. ನೀವ್ಯಾಕೆ ಪದೇ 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 ಕೊತ್ತೂರು ಮಂಜು ಸರಿ ಇಲ್ಲ ಸರಿ ಇಲ್ಲ ಅಂತ ಅಂತೀರಿ? ನಮ್ಮ ಕೃಷ್ಣಪ್ಪ ಅವ್ರು ಹೇಳ್ತಾ ಇದ್ರು, ನಿಜಾನೇ, ನಿನಗೇನಾದ್ರೂ ತಾಕತ್ತಿದ್ರೆ ಗಂಗಮ್ಮನ ಗುಡಿ ಹತ್ರ ಬನ್ನಿ, ಸತ್ಯ ಮಾಡೋಣ, ಆವಾಗ ನಿಮಗೆ ಒಳ್ಳೇದು ಯಾವುದು ಕೆಟ್ಟದ್ದು ಅಂತ ಗೊತ್ತಾಗ್ತದೆ. ಅದನ್ನು ಬಿಟ್ಟು ಆ ಯಾವುದೋ ಪ್ರಿನ್ಸಿಪಾಲ್ ಹತ್ರ ಹೋದ್ವಿ, ಪ್ರಿನ್ಸಿಪಾಲ್ಗೆ ಅವಮಾನ ಮಾಡಿಬಿಟ್ಟ ಅಂತ ಪದೇ ಪದೇ ತೆಗಿತಿರಲ್ಲ. ಒಬ್ಬ ಎಮ್ ಎಲ್ ಎ ಬಗ್ಗೆ ಪ್ರಿನ್ಸಿಪಾಲ್ ಏನು ಮಾತಾಡೋಕ್ಕಾಗ್ತದೆ? ಇರೋದನ್ನು ಸರಿ ಮಾಡಿರಿ ಸರಿ ಮಾಡಿರಿ ಅಂತ ಹೇಳಿದ್ದನ್ನು ಬಿಟ್ಟರೆ ಬೇರೆ ಇನ್ನೇನು ಮಾತಾಡಿಲ್ಲ. ಅದನ್ನು ಮತ್ತೆ ಇನ್ನೂ ಬೇರೆ ಬೇರೆ ಏನೋ ವಿಷಯಗಳು ಮನಸ್ಸಲ್ಲಿ ಇಟ್ಕೊಂಡು ಮಾತಾಡಿದ್ರೆ ನಾಗಪ್ರಸನ್ನ ಅಡ್ವೊಕೇಟು ಅದು ಹಂಗೆ ಮಾಡಿಬಿಟ್ಟಿದ್ದಾರೆ ಹಿಂಗೆ ಮಾಡಿಬಿಟ್ಟಿದ್ದಾರೆ ಅಂತಾರಲ್ಲ, ಅದು ಕೋರ್ಟ್ ಇದ್ದಾರೆ, ಕೋರ್ಟ್ ಏನಾದರೂ ಡಿಕ್ಲೇರ್ ಮಾಡ್ತದೆ, ಡಿಕ್ಲೇರ್ ಪನಿಷ್ಮೆಂಟ್ ಆಗ್ತದೆ.
ಜಡ್ಜ್
ಜಡ್ಜು ನಾಗಪ್ರಸನ್ನ ಜಡ್ಜು ಹೇಳಿದಾರಲ್ಲ, ಅದೆಲ್ಲ ಹಿಡಿತಾರೆ ಅವರು. ನಾಗಪ್ರಸನ್ನ ಜಡ್ಜು ಹಂಗೆ ಮಾಡಿಬಿಟ್ಟಿದ್ದಾರೆ, ಹಂಗೆ ಆರ್ಡರ್ ಮಾಡಿಬಿಟ್ಟಿದ್ದಾರೆ ಅಂತ. ನೋಡಿ ಸ್ವಾಮಿ, ಆ ಕಾನೂನು ನಿಮಗೂ ಗೊತ್ತು ನಮಗೂ ಗೊತ್ತು. ಕೊತ್ತೂರು ಮಂಜು ವಿರುದ್ಧವಾಗಿ ಏನಾದರೂ ಆಗಿದ್ರೆ ಪನಿಷ್ಮೆಂಟ್ ಆಗ್ತದೆ. ನೀವ್ಯಾಕೆ ಅದನ್ನು ಪದೇ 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 ಯಾಕೆ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ದಲಿತ ಜನಾಂಗ ಇಲ್ಲ, ಎಷ್ಟು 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 ಜನ ಹಿರಿಯರಿಲ್ಲ, ಅವರೆಲ್ಲ ಮಾತಾಡ್ತೀರ, ನೀವೇ ಯಾಕೆ ಪದೇ ಪದೇ ಪ್ರಸ್ತಾಪ ಮಾಡೋದು? ಇದು ಬೇಡ, ನಿಮಗೆ ಕಟ್ಕಡೆಯಾಗಿ ಹೇಳ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಬದಿಗೊತ್ತಬೇಕು. ನೀವು ಕೋಲಾರ ಜಿಲ್ಲೆ ಹಿರಿಯರಿದ್ದೀರಿ ಅಂತ ಅಂತಿರಲ್ಲ, ಇದು ನಮ್ಮ ತಾಲೂಕು ಸಮಸ್ಯೆ.
ನಮ್ಮ ತಾಲೂಕು.
ನಾವು ಇದನ್ನು ಬೇಕಾದರೆ ನಾವು ಏನು ಬೇಕಾದ್ರೂ ನಾವು ಇದು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ನೀವು ಕೊತ್ತೂರು ಮಂಜು ಅಲ್ಲಿ ಹಂಗೆ ಅಲ್ಲಿ ಹಿಂಗೆ, ಇದು ಅಂಬೇಡ್ಕರ್ ಜಯಂತಿ ಅವರು ರೂಲಿಂಗ್ ರೂಲಿಂಗಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎ, ನೀವ್ಯಾರು ಬೇಡ ಅನ್ನೋಕ್ಕೆ? ನಿಮ್ಗೇನಾದ್ರು ಕೋರ್ಟ್ ತಡೆ ಆಜ್ಞೆ ನಿಮ್ಗೆ ಬೇಡ ಅಂತ ಅವ್ರಿಗೆ ಹೇಳಕ್ಕೆ ಏನಾದ್ರು ತಡೆ ಆಜ್ಞೆ ಕೊಟ್ಟಿದ್ಯಾ? ಅಥವಾ ಏನಾದ್ರು ತಂದಿದ್ಯಾ? ಆ ಯೋಗ್ಯತೆ ಇದೆಯಾ? ಆ ಶಕ್ತಿ ಇದೆಯಾ ನಿಮಗೆ? ಅದನ್ನು ಮನದನ್ನು ಮಾಡಿಕೊಂಡು ದಯವಿಟ್ಟು ಹೇಳ್ತಾ ಇದ್ದೇವೆ, ನೀವು ಹೂವಳ್ಳಿ ಪ್ರಕಾಶ್ ಅವರು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ಎಚ್ಚರಿಕೆ ನೀಡುತ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಇಷ್ಟೊತ್ತು ನಮ್ಮ ಏನು ಮುಖಂಡರೆಲ್ಲ ಮಾತಾಡಿದ್ದಾರೆ. ಕೋರ್ಟ್ ವಿಚಾರ ಅಂತೇನೋ ಸುಕುಮಾರ್ ಅವ್ರು ಕೇಳ್ತಾ ಇದ್ರು. ಕೋರ್ಟಲ್ಲಿ ಏನು ಕೇಸ್ ಆಗಿದೆ ಅನ್ನೋದು ಇಡೀ ತಾಲೂಕು ಗೊತ್ತು, ಇಡೀ ಜಿಲ್ಲೆಗೆ ಗೊತ್ತು, ರಾಜ್ಯಕ್ಕೆ ಗೊತ್ತಿರೋ ವಿಚಾರ. ಆ ಕೋರ್ಟ್ ಆದೇಶವನ್ನು ಸರ್ಕಾರಕ್ಕೆ ತಂದಿರೋದು ಅವ್ರ ಮೇಲೆ ಕ್ರಮ ಆಗಬೇಕು ಅಂತಲೂ ಮಾಡಿದ್ದಾರೆ. ಆದರೆ ಆ ಕ್ರಮವನ್ನು ಸರ್ಕಾರ ರಾಜಿ ಇದು ಮಾಡಿದೆ, ಏನೋ ಕ್ಷಮೆ ಕೊಟ್ಟಿದೆ. ಹಾಗಾಗಿ ಅದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಯಾರೇ ಆಗಲಿ ಇಷ್ಟೊತ್ತು ಆ ಪ್ರಶ್ನೆ ಅವರು ನೀವು ಕೇಳಿದ್ರೆ ಅದಕ್ಕೆ ನಮ್ಮವ್ರು ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ.
ಕೊತ್ತೂರು ಮಂಜುನಾಥ್ ಒಬ್ಬರ ಮೇಲೇನೆ ಅಲ್ಲ, ಏನು ಈ ಜಾತಿ ವಿಚಾರದಲ್ಲಿ ಸುಮಾರು ಒಂದು ಐದಾರು ಜನವನ್ನು ಕ್ಷಮ ಕ್ಷಮದಾನ ಕೊಟ್ಟಿದೆ ಸರ್ಕಾರ. ಹಾಗಾಗಿ ಅದಕ್ಕೆ ಯಾರೇ ಆಗಲಿ ಪ್ರಶ್ನೆ ಮಾಡೋಂಗಿಲ್ಲ. ಆ ಸಬ್ಜೆಕ್ಟ್ ಬಿಟ್ಬಿಟ್ಟು ನಾವು ಕೇಳ್ತಾ ಇರೋದಂದ್ರೆ ಅಂಬೇ ಏನು ನಮ್ಮ ಸಂವಿಧಾನವನ್ನು ನಮ್ಮ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಕಿತ್ಕೊಂಡ್ಬಿಟ್ಟ, ಕಳ್ತನ ಮಾಡಿಬಿಟ್ಟ ಅಂತ ಹೇಳ್ತಾ ಇದ್ದೀರಲ್ಲ, ಯಾಕೆ ಸ್ವಾಮಿ ಈಗ ಏನು ಕಣ್ಣೋಗಿದೆಯಾ? ಎಲ್ಲ ಕೇಳಬೇಕಾಗಿರೋದು ಈ ತಾಲೂಕಿನ ದಲಿತ ಮುಖಂಡರಿದ್ದಾರೆ, ಹಿರಿಯರಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ಮೇಧಾವಿಗಳಿದ್ದಾರೆ. ಯಾಕೆ ಯಾಕೆ ಅವ್ರು ಎಲ್ಲೂ ಪ್ರಶ್ನೆ ಮಾಡ್ತಾ ಇಲ್ಲ? ಎಲ್ಲರೂ ತಲೆ ಮಾರ್ಕೊಂಡಿದ್ದೀರ ಅಂದ್ಕೊಂಡಿದ್ದೀರಾ? ಕೊತ್ತೂರು ಮಂಜುಗೆ ಏನೂ ಇಲ್ಲ. ಆದರೆ ಆತನ ಸರ್ವಿಸ್ ನೋಡಿ, ಆತನ ಒಳ್ಳೆತನವನ್ನು ನೋಡಿ, ಎಲ್ಲೋ ಕೆಲಸ ಸ್ವಲ್ಪ ಸ್ವಲ್ಪ ತಪ್ಪಾಗಿದೆಯೋ ಇಲ್ವೋ ಇನ್ನೂ ನಮ್ಗೆ ಗೊತ್ತಿಲ್ಲ, ಕೋರ್ಟಲ್ಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕೋರ್ಟ್ ಇದೆ, ಕಾನೂನಿದೆ, ಕಾನೂನು ಎಲ್ಲರೂ ಗೌರವ ಕೊಡಬೇಕು. ನಾವು ಸಂವಿಧಾನ ಗೌರವ ಕೊಡೋರು ಆ ವಿಚಾರವನ್ನು ಮನದಲ್ಲಿಟ್ಕೊಂಡು ಪದೇ ಪದೇ ನೀವು ಹೋಗಿ ಅವರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಈ ಮುಳಬಾಗಲ್ ತಾಲೂಕಿನ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಅದಕ್ಕೆ ಮುಳಬಾಗಲ್ ತಾಲೂಕಿನ ಜನತೆ ಆತನ ತಲೆ ಮೇಲೆ ಇಟ್ಕೊಂಡಿರೋದು. ಈಗ ನಿಮ್ಮ ಕೋಲಾರಕ್ಕೆ ಬಂದಿದ್ದಾರೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಅವ್ರ ಕಡೆಯಿಂದ ಕೆಲಸಗಳು ತಗೊಳ್ಳಿ, ಸೇವೆ ತಗೊಳ್ಳಿ. ಅದು ಬಿಟ್ಬಿಟ್ಟು ಅಭಿವೃದ್ಧಿ ಕಡೆಗೆ ಹೋಗೋದು ಬಿಟ್ಬಿಟ್ಟು ವಿನಾಕಾರಣ ನಾವು ಬರಲ್ಲ, ಬರಬೇಡಿ. ಅಂಬೇಡ್ಕರ್ ವಿಚಾರದಲ್ಲಿ ಯಾರಿಗಿಷ್ಟ ಇದ್ರೆ ಅವ್ರು ಹೋಗ್ಬೋದು. ಅವರು ರಾಷ್ಟ್ರಪಿತ, ಇಡೀ ವಿಶ್ವನೇ ಅವ್ರನ್ನ ಕೊಂಡಾಡ್ತಾ ಇದೆ. ಅಂಥ ವ್ಯಕ್ತಿಯನ್ನು ಹೋಗೋದು ಎಲ್ಲರೂ ಧರ್ಮ ಇದೆ, ಹೋದ್ರೆ ಹೋಗ್ಬೋದು, ಇಲ್ಲ ನಿನ್ನ ಮನೆಯಲ್ಲಿ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊ, ಪರವಾಗಿಲ್ಲ. ಆಯಪ್ಪನ ಬಗ್ಗೆ ವಿನಾಕಾರಣ ಟೀಕೆ ಮಾಡೋದು ದಯವಿಟ್ಟು ನಿಲ್ಲಿಸಬೇಕು. ಇವೆಲ್ಲ ನಿಮಗೆಲ್ಲ ಶೋಭೆ ತರಲ್ಲ ಅಂತ ಈ ಮೂಲಕ ನಾನು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೋರ್ಟ್ ಅಲ್ಲಿ ಆದೇಶ ಏನಾಗಿದೆ ಸರ್?
ಕೋರ್ಟಲ್ಲಿ ಈಗ ಹೌದು,
ನೀವ್ ಹೇಳಿದ್ದು, ನೀವು ಹೇಳಿದ್ರಿಂದ ಹೇಳ್ತಾ ಇದ್ದೀನಿ. ಏನಾಗಿದೆ?
ಈಗ ಕೋರ್ಟ್ ಆದೇಶನ ಎಲ್ಲರೂ ಓದಿರೋದು, ಈಗ ನಿಮಗೂ ಗೊತ್ತಿರೋ ವಿಚಾರಣೆ. ಪದೇ ಪದೇ ಅದೇ ಲಾಂಗ್ ನಾನು ತಗೊಳ್ಳೋಕ್ಕಾಗಲ್ಲ. ಕೋ ಈಗ ಕೋರ್ಟ್ ಆದೇಶನ ಸ್ಟೇಕ್ ಹೋಗಿತ್ತು, ಸ್ಟೇ ಕ್ಯಾನ್ಸಲ್ ಆಗಿದೆ, ಸ್ಟೇ ಕ್ಯಾನ್ಸಲ್ ಆಗಿದೆ, ಬೇಡ ಕೋ ಸ್ಟೇ ಬೇಡ, ಕೋರ್ಟ್ ಕ್ಯಾ ಸ್ಟೇ ಕ್ಯಾನ್ಸಲ್ ಆಗಿದೆ.
ಒಂದೇ ಪದ.
ಕ್ಯಾನ್ಸಲ್ ಆದಮೇಲೆ ಇದು ಅಪರಾಧ ಅಂತ ಕೋರ್ಟ್ ಡಿಕ್ಲೇರ್ ಮಾಡಿದೆ. ಆದರೆ ಅವ್ರೇನು ಹೇಳಿದ್ದಾರೆ, ಇದು ಇವರು ಇದ್ರ ಮೇಲೆ ಸಂಬಂಧಪಟ್ಟವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳಿದ್ದಾರೆ. ಎಸ್, ಆದರೆ ಕೊತ್ತೂರು ಮಂಜುನಾಥ್ ಒಬ್ಬರೇ ಅಲ್ಲ, ಅಂಥವ್ರು ಇನ್ನೂ ಸುಮಾರು ಜನ ಆ ಜಾತಿ ವಿಚಾರದಲ್ಲಿ ಇರೋದ್ರಿಂದ ಅದನ್ನು ಸರ್ಕಾರನೇ ಕ್ಷಮಾದಾನ ಮಾಡಿದೆ, ಈ ಇಂಥವ್ರದ್ದೇ ಈ ಸಬ್ಜೆಕ್ಟನ್ನು ಬಿಟ್ಟಿದೆ ಅಂತ.
ಅದೇ ಆದೇಶ ಏನ ಆದೇಶ
ಆಗಿದೆ ಆಗಿದೆ ಇದೆ, ನನ್ನ ಹತ್ರ ಇದೆ, ಕೊಡ್ತೀನಿ ಬೇಕಾಗಿದೆ. ಅರ್ಥ ಆಯ್ತಾ? ಅದನ್ನು ಬೇಕಾಗಿದ್ದರೆ ನೀವು ಸಂಬಂಧಪಟ್ಟವರು ತಿಳ್ಕೊಬೋದು. ಇದನ್ನೆಲ್ಲ ನೀವು ಇನ್ನೂ ಪ್ರಶ್ನೆ ಮಾಡಬೇಕಂದ್ರೆ ಡಿ ಸಿ ಹತ್ರ ಹೋಗಿ, ಯಾಕಂದರೆ ಡಿ ಸಿ ಅವ್ರಿಗೆ ಗೊತ್ತಿರತ್ತೆ, ಕನ್ಸಲ್ಟ್ ಸಂಬಂಧಪಟ್ಟವರು ಅಧಿಕಾರಿಗಳ ಹತ್ರ ಹೋಗಿ.
ಅದನ್ನ ಬಿಟ್ಬಿಟ್ಟು ಪದೇ ಪದೇ ಪದೇ
ಅದು ಬಿಟ್ಬಿಟ್ಟು ಅದೇ ಇದು ಯಾವುದಿದೆ ಸಣ್ಣ ಪುಟ್ಟಕ್ಕೆಲ್ಲ ಅಭಿವೃದ್ಧಿ ವಿಚಾರಗಳು ಬಿಟ್ಬಿಟ್ಟು ಮಂಜು ಅವರು ಮಂಜು ಅವರು ನಾವು ಅವ್ರ ಹೆಸರುಗಳು ಹೇಳೋಕ್ಕೂ ಬೇಜಾರಾಗುತ್ತೆ, ನಾಚಿಕೆ ಆಗುತ್ತೆ.
ನಾವು ಅನ್ಕೋ, ಈಗ ನೀನು ಒಳ್ಳೆ ಕೆಲಸ ಮಾಡಿದ್ರೆ ನಾವು ಹೃದಯದಲ್ಲಿ ಇಟ್ಕೊಂಡು ನಿಮ್ಮ ಹೆಸರು ಹೇಳ್ತೀವಿ. ಅದು ಬಿಟ್ಬಿಟ್ಟು ಈ ಥರ ನೀಚ ಕೆಲಸಕ್ಕೆ ಮಾಡ್ತಾ ಇದ್ರೆ ನಿಮ್ಮ ಹೆಸರು ಹೇಳೋಕ್ಕೂ ನಾಚಿಕೆ ಆಗತ್ತೆ. ಯಾಕಂದರೆ ನಿಮ್ಮನ್ನು ಬೈದರೆ ನಮ್ಮನ್ನು ಬೈಕೊಂಡಂಗೆ. ಹಾಗಾಗಿ ದಯವಿಟ್ಟು ಇಂಥವೆಲ್ಲ ಬಿಟ್ಬಿಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗ್ತಾ ಇದ್ದೀನಿ.
ಆತ್ಮೀಯ ಮಾಧ್ಯಮದ ಬಂಧುಗಳೇ, ಕೋಲಾರ ತಾಲೂಕಿನಲ್ಲಿ ಯಾರೋ ಒಬ್ಬ ದಲಿತ ಮುಖಂಡರು ಕೊತ್ತೂರು ಮಂಜುನಾಥ್ ಅವರು ಅಂಬೇಡ್ಕರ್ ಜಯಂತಿಗೆ ಬರಬಾರ್ದು ಅಂತಕ್ಕಂಥ ವಿಚಾರ ಈಗ ಎಲ್ಲ ಕೂಡ ನಮ್ಮ ನಾಯಕರೆಲ್ಲ ಮಾತಾಡ್ತಾ ಇದ್ದಾರೆ. ಸೊ ಈ ವಿಚಾರಕ್ಕೆ ನನ್ನ ವಿರೋಧ ಇದೆ. ಇದು ಪ್ರಜಾಪ್ರಭುತ್ವ. ಇಡೀ ಭಾರತ ದೇಶಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಬರಬಾರ್ದು ಅನ್ನೋದಾದರೆ ಅದು ಡಿಕ್ಟೇ ಡಿಕ್ಟೇಟರ್ಶಿಪ್ ಆಗುತ್ತೆ. ನಿರಂಕುಶ ವಾದ ಅಂತಾರೆ ಅದನ್ನು. ಏನಂತೀವಿ? ನಿರಂಕುಶವಾದ ಅಂತಾರೆ. ನಿರಂಕುಶತ್ವಕ್ಕೆ ಇಲ್ಲಿ ಭಾರತದಲ್ಲಿ ಅವಕಾಶ ಇಲ್ಲ. All are equal in front of law ಅಂತಾರೆ. ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು. ಅದು ಕಾನೂನಿದೆ, ಕಾನೂನಿನ ಪರಿಧಿ ಇದೆ. ಕಾನೂನಿನ ಪರಿಧಿಯೊಳಗೆ ಆಡಳಿತಾತ್ಮಕ ವಿಚಾರಗಳಿದ್ದಾವೆ. ಆಡಳಿತಾತ್ಮಕ ವಿಚಾರಗಳು ಬಂದಾಗ ಆಡಳಿತ ಅದನ್ನು ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತದೆ. ಕೋರ್ಟ್ ವ್ಯಾಪ್ತಿಯನ್ನು ಬಿಟ್ಟು ಆಡಳಿತಾತ್ಮಕ ವಿಚಾರ ಬಂದಾಗ ಸರ್ಕಾರ ಇರುತ್ತೆ, ಸರ್ಕಾರದಲ್ಲಿ ಆಡಳಿತ ಇರುತ್ತೆ. ಆ ಆಡಳಿತ ಏನು ಮಾ ಏನಾಗಬೇಕು ಏನು ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೆ. ಹಾಗಂತ ಒಬ್ಬ ಶಾಸಕರನ್ನು ನೀವು ಅಂಬೇಡ್ಕರ್ ಜಯಂತಿಗೆ ಬರಬಾರ್ದು ಅಂತಕ್ಕಂಥ ವಿಚಾರ ತಪ್ಪು. ಇದು ಇದು ಇದನ್ನು ಮಾಡಬಾರ್ದಾಗಿತ್ತು ಯಾವುದೇ ನಾಯಕ ಆಗಲಿ, ನಾವೇ ನಾವಾಗಲಿ ಇನ್ನೊಬ್ಬರಾಗಲಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಅವರ ಹಕ್ಕುಗಳನ್ನು ನೀವು ಮೊಟಕು ಮಾಡ್ತಕ್ಕಂಥ ಅಧಿಕಾರ ಯಾವನಿಗೂ ಇಲ್ಲ. ದಯಮಾಡಿ ದಲಿತ ಮುಖಂಡರು ಅಲ್ಲಿ ಯಾರು ನೀವು ಇದು ಮಾಡಿದಿರಿ ತಾವು ಅರ್ಥ ಮಾಡ್ಕೊಳ್ಬೇಕು. ನಿಮ್ದೇನಿದೆಯೋ ಕೂಡ ಕಾನೂನಿನ ಪರಿಧಿ, ಕಾನೂನಿನ ಪರಿಧಿ ಬಿಟ್ಟು ಈಗ ಆಡಳಿತಾತ್ಮಕ ಪರಿಧಿಗೆ ಹೋಗಿದೆ. ಆಡಳಿತಾತ್ಮಕ ಪರಿಧಿಯೊಳಗೆ ಸರ್ಕಾರಗಳು ಏನು ತೀರ್ಮಾನ ತೆಗೆದುಕೊಳ್ತದೆ ಆ ತೀರ್ಮಾನಗಳಿಗೆ ಎಲ್ಲರೂ ಕೂಡ ಬದ್ಧವಾಗಿರ್ಬೇಕಾದಂಥ ಒಂದು ಹಾಂ ಜವಾಬ್ದಾರಿ ನಮ್ಮೆಲ್ರಿಗೂ ಇದೆ.
ಜವಾಬ್ದಾರಿ.
ಹಾಗಂತ ಯಾರನ್ನೋ ಒಬ್ಬನ ಟಾರ್ಗೆಟ್ ಮಾಡಿ ಮಾತಾಡ್ತಕ್ಕಂಥದ್ದು ಆಗಿರ್ತಕ್ಕಂಥ ಇದನ್ನು ನಿಮ್ಮ ಇರೋದು ನೀವು ನೀವು ಕಾನೂನು ಹೋಗಿ ನೀವು ಎಲ್ಲಿ ಬೇಕೋ ನೀವು ಕಾನೂನು ವ್ಯಾಪ್ತಿ ಇದೆಯಲ್ಲ, ಯಾಕೆ ಹೋಗಲಿಲ್ಲ ನೀವು? ನಾನಿವತ್ತು ಯಾರೋ ಅಷ್ಟೇ ಅವ್ರ ಹೆಸರು ಕೂಡ ನನಗೆ ಗೊತ್ತಿಲ್ಲ. ಆ ನನಗೆ ಪ್ರಶ್ನೆ ನೇರವಾಗಿ ಪ್ರಶ್ನೆ ಮಾಡ್ತೀನಿ, ಎಲ್ಲಿ ಹೋಗಿದ್ದೀರಿ ನೀವು? ಎಲ್ಲಿ ಯಾವ ಕೋರ್ಟ್ಗೆ ಹೋಗಿದ್ದೀರಿ? ಏನು ನೀವು ಆ ವಿಚಾರಕ್ಕೆ ಏನು ಹೋರಾಟ ಮಾಡಿದ್ದೀರಿ ನೀವು? ಯಾಕೆ ಮಾತಾಡ್ತೀರಿ ನೀವು? ಒಳ್ಳೆಯ ಸಮಾಜ ಸೇವೆ ಮಾಡೋರಿಗೆ ನಿಮ್ಮ ಕೈಲಾದ ಪ್ರೋತ್ಸಾಹ ಕೊಡಿ, ಇಲ್ಲಾಂದರೆ ದೂರ ಇರಿ.
ನಿರಂಕುಶತ್ವಕ್ಕೆ ಭಾರತದಲ್ಲಿ ಅವಕಾಶ ಇಲ್ಲ. ದಯಮಾಡಿ ತಾವು ಅಂಬೇಡ್ಕರ್ ವಾದಿಗಳಾಗಿದ್ದರೆ ತಾವು ಅರ್ಥ ಮಾಡ್ಕೊಳ್ಬೇಕು. ಏನೋ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಕೂಡ ಹಕ್ಕಿದೆ. ಅವರ ಹಕ್ಕುಗಳನ್ನು ಅವರು ಪ್ರತಿಪಾದನೆ ಮಾಡ್ಕೊಳ್ತಕ್ಕಂಥ ಇದನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಆ ಸಂವಿಧಾನ ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವೇನಾದರೂ ಈ ರೀತಿಯ ದುರ್ನಡತೆ ದುರ್ನಡತೆಗಳನ್ನು ನೀವು ಮಾಡೋದಾದರೆ ಅದು ಡೈರೆಕ್ಟಾಗಿ ನೀವು ಬಾಬಾ ಸಾಹೇಬ್ರಿಗೆ ಮಾಡ್ತಕ್ಕಂಥ ಅವಮಾನ ಆಗ್ತದೆ. ತಾವೇನಿದ್ರು ಕೂಡ ಕೋರ್ಟು, ಆಡಳಿತ, ಸರ್ಕಾರ ಈ ಮಧ್ಯದಲ್ಲಿ ನೀವು ಹೋರಾಟ ಮಾಡಿ. ಯಾರೇ ವ್ಯಕ್ತಿಯನ್ನು ನೀವು ಅಲ್ಲಿಗೆಳೆದು ಮಾತಾಡ್ತಕ್ಕಂಥ ತಪ್ಪಾಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ತಾ ತಾವು ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೂಡ ನಾನು ಎಲ್ಲ ನಮ್ಮ ದಲಿತ ಜನಾಂಗದ ಪರವಾಗಿ ಕೂಡ ನಾನು ಅವರಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್.